ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಹಬ್ಬ I P L ಎರಡ್ ಸಾವಿರದ ಇಪ್ಪತ್ತೈದು ಇನ್ನೇನು ಪ್ರಾರಂಭ ಆಗೋದ್ರಾಗೈತಿ. ನಾವು ಮೊದಲೇ ಹೇಳಿದಂಗೆ ಪ್ರತಿಯೊಂದು ದಿನ ಒಂದೊಂದು ತಂಡ ಅನಲೈಸ್ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ನಿನ್ನೆ ವಿಡಿಯೋದಲ್ಲಿ ನಾವು ನಮ್ಮ ನೆಚ್ಚಿನ ಆರ್ ಸಿ ಬಿ ತಂಡವನ್ನು ಅನಲೈಸ್ ಮಾಡಿದ್ವಿ. ಇವತ್ತು ನಾವು ಮತ್ತೊಂದು ತಂಡ ನಿಮ್ಮ ಮುಂದೆ ತರ್ಬೇಕಂತ ಬಂದಿವಿ, ಅದೇ ಆ, ಪಂಜಾಬ್ ಸೂಪರ್ ಕಿಂಗ್ಸ್. ಪ್ರತಿ ಸಲ ಒಂದು ಹೊಸ ಹುಮ್ಮಸ್ಸು ಹುರುಪಿನಿಂದ ಟೂರ್ನಮೆಂಟಿಗೆ ಬರ್ತೈತಿ. ಆ, ಇದು ಕೂಡ ಇಲ್ಲಿವರೆಗೆ ಯಾವುದೋ ಒಂದು ಟ್ರೋಫಿ ಗೆದ್ದಿಲ್ಲ.
लूजर की गाड़ी थी, मैंने विनर की बना दी। हाँ।
भाई, पंजाब कब जीता है?
ಈ ವರ್ಷದ ಅವ್ರ ಹೊಸ ಕ್ಯಾಪ್ಟನ್ ಶ್ರೇಯಸ್ ಐಯ್ಯರ್ ಅವ್ರಿಗೆ ಟ್ರೋಫಿ ಗೆದ್ದು ಕೊಡ್ತಾರೋ ಇಲ್ವೋ ನೋಡ್ಬೇಕು.
That'll help. That'll help. Half a dozen.
ಆ ನಿಟ್ಟಿನಲ್ಲಿ ಅವ್ರ ಟೀಮ್ ಕಾಂಬಿನೇಷನ್ ಹೆಂಗೈತಿ, ಏನು ಎತ್ತ ಅಂತ ನೋಡೋಣ ಇವತ್ತು. ಆ, ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಗೆ ಸ್ವಾಗತ. ಮೊದಲು ಇವ್ರದ್ದು ಹನ್ನೆರಡು ಮಂದಿದು ಒಂದು ತಂಡ ನೋಡ್ಕೊಂಬಿಡೋನು. ಆ, ನನ್ನ ಪ್ರಕಾರ opener Prabhsimran Singh and second Josh Inglis ಯಾಕಂತ ಹೇಳ್ತೀನಿ. ಆ, ಮೂರನೇ ಕ್ರಮಾಂಕ ಶ್ರೇಯಸ್ ಅಯ್ಯರು, ನಾಲ್ಕರಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ಐದರಲ್ಲಿ ಎರಡು ಕಾಂಪಿಟೇಷನ್ ಇದೆ, ಐದು ಮತ್ತು ಆರು ಪ್ಲೇಸಿಗೆ. ಐದರಲ್ಲಿ ನೆಹಾಲ್ ವಡೇಯರ್ ಇಲ್ಲಾಂದ್ರೆ ಸೂರ್ಯಾಂಶ್ ಹೆಗ್ಡೆ ಬರ್ಬೋದು. ಆರಲ್ಲಿ ಮಾರ್ಕೋಸ್ ಸ್ಟೋಯಿನಿಸ್, ಆ, ಸದ್ಯಕ್ಕೆ ಇವ್ರು ಒಳ್ಳೆ ಫಾರ್ಮ್ನಾಗಿಲ್ಲ. ಅವರು ಪ್ಯಾರಲಲ್ ಆಗಿ ಅಜ್ಮತುಲ್ಲಾ ಒಮರ್ಜಾಯ್ ಆಡ್ಬೋದು. ಏಳನೇ ಕ್ರಮಾಂಕದಾಗ ಶಶಾಂಕ್ ಸಿಂಗ್, ಆ, ಎಂಟರಲ್ಲಿ ಸ್ವಿಂಗ್ ಮತ್ತು ಆಲ್ರೌಂಡರ್ ಬೇಕಂದ್ರೆ ಮಾರ್ಕೋ ಆನ್ಸನ್ ಆಡ್ತಾರೆ. ಒಂಬತ್ತು ಅರ್ಷದೀಪ್ ಅದಾರ. ಹತ್ತರಲ್ಲಿ ಒಂಚೂರು ಕಾಂಪಿಟೇಷನ್ ಐತಿ ನಮ್ಮ ಕರ್ನಾಟಕದ ಆ, ವೈಶಾಖ್ ವಿಜಯ್ ಕುಮಾರ ಮತ್ತು ಯಶ್ ಠಾಕೂರ್ ಅವ್ರ ಮಧ್ಯೆ. ಹನ್ನೊಂದು ಆ್ಯಸ್ ಯೂಸ್ವಲ್ ಚಹಲ್, ಹನ್ನೆರಡು ಅರ್- ಆ, ಬ್ರಾರ್ ಅವ್ರು ಆಡ್ತಾರೆ. ಈಗ ಒಂದೊಂದಾಗಿ ನಾವು ಅನಲೈಸ್ ಮಾಡ್ಕೊಂತ ಹೋದ್ರೆ ಪ್ರಭ್ ಸಿಮ್ರನ್ ಸಿಂಗ್ ಆ, ದೇಸಿ ತಂಡದ ಒಬ್ಬ ಶೆವಾಗ್ ಅಂತ ಹೇಳ್ಬೋದು. ಭಾಳ ತಾಬಡ್ ತೋಬಡ್ ಬ್ಯಾಟಿಂಗ್ ಆಡ್ತಾರೆ, ಒಂದು ಬ್ರಿಸ್ಕ್ ಓಪನಿಂಗ್ ಕೊಡ್ತಾರೆ ಪಂಜಾಬ್ಗೆ. ಆ, ಅಷ್ಟೇ ಇವ್ರದ್ದೊಂದು ವೀಕ್ನೆಸ್ ಏನಂತಂದ್ರೆ ಇವರು ಪವರ್ ಪ್ಲೇ ನಂತರ ಆಡೋದು ತುಂಬಾ ಕಠಿಣ. ಪವರ್ ಪ್ಲೇ ನಂತರ ಇವರೇ ವಿಕೆಟ್ ಕೊಟ್ಟು ಹೋಗ್ಬಿಡ್ತಾರೆ. ಬಟ್ ಪವರ್ ಪ್ಲೇ ಮಟ್ಟ ನಿಂತ್ರಂದ್ರೆ ಒಂದು ಒಳ್ಳೆ ಓಪನಿಂಗ್ ಕೊಡ್ತಾರೆ ಇವ್ರು ಪಂಜಾಬ್ಗೆ. ಅದೇ ರೀತಿ ಜಾಸ್ ಇಂಗ್ಲೀಷೇ ಯಾಕೆ ಓಪನಿಂಗ್ ಆಡ್ಬೇಕಂತಂದ್ರೆ ಇವರು ಮೂರು ಫೇಸ್ನಾಗೂ ಒಳ್ಳೆ ರೀತಿ ಆಡ್ತಾರೆ. ಪವರ್ ಪ್ಲೇದಾಗ ಭಾಳ ಚಲೋ ಆಡ್ತಾರೆ, ಮಿಡ್ಲ್ ಓವರನ್ನ ಡಾಮಿನೇಟ್ ಮಾಡ್ತಾರೆ, ಸ್ಲ್ಯಾಗ್ ಓವರ್ನಾಗಂತೂ ಸಯ್ಯ ಸೈ ಇವರು ಭಾರಿ ಬಿಗ್ ಹಿಟ್ ಮಾಡ್ತಾರೆ. ನೆಕ್ಸ್ಟ್ ಮೂರನೇ ಕ್ರಮಾಂಕದಾಗ ಶ್ರೇಯಸ್ ಅಯ್ಯರ್ ಒಂದು ಆಧಾರ ಸ್ತಂಭ. ಅವರು ನಿಂತು ಆಡೋದು ಗೊತ್ತು, ತೂರಾಡೋದು ಗೊತ್ತು, ಹರಿಯಾಡೋದು ಗೊತ್ತು ಅವ್ರಿಗೆ. ನೆಕ್ಸ್ಟ್ ನಾಲ್ಕನೇ ಕ್ರಮಾಂಕದಾಗ ಮ್ಯಾಕ್ಸ್ವೆಲ್ ಇರ್ತಾರೆ. ಮ್ಯಾಕ್ಸ್ವೆಲ್ ಇವ್ರು ಇಲ್ಲಿ ಆಲ್ರೌಂಡರ್ ಥರನೂ ಇರ್ತಾರೆ, ಒಂದು ಸ್ಪಿನ್ನೂ ಹಾಕ್ತಾರೆ. ವಿಶೇಷವಾಗಿ I P L second phase ಬಿಸಿಲು ಹೆಚ್ಚಾದಂಗೆಲ್ಲ ಪಿಚ್ಗಳು ಡ್ರೈ ಹಾಕೊಂತ ಹೋದಾಗ ಇವರು ಭಾರಿ ಯೂಸ್ಫುಲ್ ಆಕ್ಕಾರ. ವಿಶೇಷವಾಗಿ ದಿಲ್ಲಿ ಅಂತ ಪಿಚ್ ಆಗಿರ್ಬೋದು.
And that is a monster hit Of the free hit.
ಮತ್ತು ಚೆನ್ನೈ, ಆ, ಲಕ್ನೋ ಸ್ಟೇಡಿಯಂನಾಗ ಭಾಳ ಹೆಲ್ಪ್ಫುಲ್ ಆಕ್ಕಾರ ಇವರು. ಐದನೇ ಕ್ರಮಾಂಕದೊಳಗೆ ನೆಹಾಲ್ ವಡೇರ್, ಸೂರ್ಯಾಂಶ್ ಹೆಗಡೆ ಇಬ್ಬರ ನಡುವೆ ಒಂದು ಕಾಂಪಿಟೇಷನ್ ಐತಿ. ಆಲ್ಮೋಸ್ಟ್ ಇಬ್ಬರು ಒಂದೇ ದ- ರೀತಿಯಾದಂಥ ಬ್ಯಾಟ್ಸ್ಮನ್ಗಳು. ಸೊ ಇಬ್ಬರಲ್ಲಿ ಇವ್ರು ಗ್ಯಾಮ್ಲಿಂಗ್ ಮಾಡ್ಬೋದು. ಒಂದು ಮ್ಯಾಚ್ ಅವ್ರು ಆಡಿಸ್ಬೋದು, ಒಂದು ಮ್ಯಾಚ್ ಅವ್ರು ಆಡಿಸ್ಬೋದು, ನೋಡ್ಬೋದು. ಫಸ್ಟ್ ಚಾನ್ಸ್ ವೇಟೇಜ್ ನಿಹಾಲ್ ಒಡೆಯರ್ ಕರಿಗೆ ಐತಿ. ಆ, ಆರನೇ ಕ್ರಮಾಂಕದೊಳಗೆ ಎಲ್ಲರೂ ಹೇಳ್ಬೋದು ಮಾರ್ಕಸ್ ಸ್ಟೋಯ್ನಿಸ್ ಅಂತ ಹೇಳಿ. ಬಟ್ ಸದ್ಯಕ್ಕೆ ಅವ್ರ ಫಾರ್ಮ್ ಅಷ್ಟು ಮ್, ಸರಿ ಇಲ್ಲ, ಆ, ಅವ್ರದ್ದು ಹಿಸ್ಟ್ರಿ ಅಷ್ಟು ಸರಿ ಇಲ್ಲ ಸದ್ಯಕ್ಕೆ. ಅದ್ರ ಬದಲು ಅಜ್ಮತುಲ್ಲಾ ಉಮರ್ ಜಾಯಿ ಎಲ್ಲ ರೀತಿಯಲ್ಲಿ ಒಂದು ಪರ್ಫೆಕ್ಟ್ ಅದಾರ. ಬೌಲಿಂಗ್ ಆಯ್ತು, ಬ್ಯಾಟಿಂಗ್ ಆಯ್ತು, ಬಿಗ್ ಹಿಟ್ ಮಾಡ್ತಾರೆ. ಅಂಡ್ ಶಶಾಂಕ್ ಸಿಂಗ್ ಅವರಂತೂ ಗೊತ್ತೇ ಗೊತ್ತು, ಹೋದ ವರ್ಷ ಅವ್ರು ಯಾವ ರೀತಿ ಒಂದು ಆ, ಒಳ್ಳೆ ರೀತಿ ಆಟ ಆಡಿದ್ರು, ಎಲ್ಲರನ್ನೂ ಒಂದು ಆಶ್ಚರ್ಯಚಕಿತವಾಗುವಂಗೆ ಆಟ ಆಡಿದ್ರು ಅಂತ ನಿಮ್ಗೆಲ್ಲ ಗೊತ್ತೈತಿ. ಅಂಡ್ ಮಾರ್ಕೋ ಯಾನ್ಸನ್ ಇನ್ನೊಬ್ರು ಫಾರಿನ್ ಪೇಸ್ ಬೌಲರ್ ಲೂಕಿ ಫರ್ಗೂಸನ್ ಅಂತ ಅದಾರ. ಇದ್ರೊಳಗೆ ಲೂಕಿ ಫರ್ಗೂಸನ್ ಚಾನ್ಸಸ್ ಭಾಳ ಕಡಿಮೆ. ಯಾಕಂದ್ರೆ ಮಾರ್ಕೋ ಯಾನ್ಸನ್ ಒಂದು ಹೈಟ್ ಭಾಳ ಐತಿ. ಸೊ ಒಂದು ಇಂಡಿಯಾದ ಅಷ್ಟು ಫಾಸ್ಟ್ ಪಿಚ್ ಅಲ್ಲ, ಒಂದು ಎಕ್ಸ್ಟ್ರಾ ಬೌನ್ಸ್ ಸಿಗ್ತೈತಿ ಇವ್ರಿಗೆ. ಆನಂತರ ಸ್ವಿಂಗ್ ಮಾಡ್ತಾರೆ. ಅದಕ್ಕಿಂತ ಮೇಲಾಗಿ ಇವರು ಬ್ಯಾಟಿಂಗ್ ಡೆಪ್ತ್ನು ಸಿಗುತ್ತೆ. ಇವರು ಭಾರಿ ಬಿಗ್ ಹಿಟ್ ಮಾಡ್ತಾರೆ ಎಂಡ್ ಎಂಡಲ್ಲಿ.
And now Liam Livingstone is saying, can I make
so ಆನಂತರ ಅರ್ಷದೀಪ್ ಸಿಂಗ್ ಅವರಂತೂ ಇರಲೇಬೇಕು, ಒಂದು ಒಳ್ಳೆ ಡೆತ್ ಬೌಲರು ಕೂಡ ಹೌದು. ವಿಜಯ್ ಕುಮಾರ್ ವೈಶಾಖ್ ಅವ್ರನ್ನ ಆಡ್ಸೋ ಚಾನ್ಸಸ್ ಭಾಳ ಐತಿ, ಅಂದ್ರೆ ವೇರಿಯೇಷನ್ಸ್ ಭಾಳ ಐತಿ. ಅಂಡ್ ಯಶ್ ಠಾಕೂರ್ ಅವ್ರಿಗೂ ಅಷ್ಟೊಂದು ವ್ಯತ್ಯಾಸ ಇಲ್ಲ, ಇಬ್ರು ಒಂದೇ ರೀತಿ ಬೌಲರು. ಬಟ್ ವಿಜಯ್ ಕುಮಾರ್ ವೈಶಾಖ್ ಅವರಿಂದ ಒಂದು ಬ್ಯಾಟಿಂದನೂ ಒಂದು ಇವರು ಎಕ್ಸ್ಪೆಕ್ಟ್ ಮಾಡ್ಬೋದು ಇವರಿಂದ. ಇವ್ರು ಎರಡು ಇಲ್ಲಾಂದ್ರೆ ಒಂದು ರಾ ಪೇಸ್ ಏನಾದರೂ ಬೇಕಂದ್ರೆ, ಸ್ಟಾರ್ಟಿಂಗ್ ಕೋಲ್ಕತ್ತಾದಂಥ ಪಿಚ್ ಒಳಗೆ ಒಂದು ರಾ ಪೇಸ್ ಬೇಕಂದ್ರೆ ಕುಲ್ದೀಪ್ ಸೇನನ್ನು ಟ್ರೈ ಮಾಡ್ಬೋದು ಇವರು. ಒಂದು ಚಾನ್ಸ್ ಐತಿ, ಬಟ್ ಕುಲ್ದೀಪ್ ಸೇನ್ ಅವ್ರ ಚಾನ್ಸ್ ಭಾಳ ಕಡಿಮೆ ಐತಿ. ಆಸ್ ಯೂಸ್ವಲ್ ಯುಜ್ವೇಂದ್ರ ಚಹಲ್ ಮತ್ತು ಬ್ರಾರ್ ಅವರು ಸ್ಪಿನ್ ಡಿಪಾರ್ಟ್ಮೆಂಟ್ ನಿಭಾಯಿಸ್ತಾರೆ. ಸೊ ಡೆತ್ ಓವರಲ್ಲಿ ಇವ್ರಿಗೆ ಆ, ಸಾಥ್ ಕೊಡೋದು ಸ್ವಲ್ಪ ಈಗ ಮಾರ್ಕೋ ಯಾನ್ಸನ್ ಪೇಸ್ ಕಡಿಮೆ ಇರೋದ್ರಿಂದ ಡೆತ್ನಾಗ ಒಂದು ಸ್ವಲ್ಪ ತ್ರಾಸ ಆಗ್ಬೋದು ಅವ್ರಿಗೆ. ಬಟ್ ಅರ್ಷದೀಪ್ ಡೆತ್ ಅಲ್ಲಿ ಎರಡು ಓವರ್ ಹಾಕಿ ಹಾಕ್ತಾರೆ. ಅದು ಬಿಟ್ಟರೆ ಅದೇ ವೇರಿಯೇಷನ್ಗೋಸ್ಕರ ಯಶ್ ಠಾಕೂರ್ ಅವ್ರನ್ನ ಮತ್ತು ಈ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಆಡಿಸಿ ಆಡಿಸ್ತಾರೆ ಇವರು. ಸೊ ಇವ್ರದ್ದು ಟೀಮ್ ನೋಡಕತ್ರ ಓಕೆ ಓಕೆ ಅನ್ನೋಂಗೈತಿ. ಸರ್, ವೀಕ್ನೆಸ್ ಏನಂತಂದ್ರೆ ಲೆಫ್ಟ್ ಆರ್ಮ್ ಸ್ಪಿನ್ನಿಗೆ ಪ್ರಾಬ್ಲಮ್ಗಳು ಭಾಳ ಆಗ್ತಾವೆ ಈ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು, ವಿಶೇಷವಾಗಿ ಏ, ಪ್ರಭ್ ಸಿಮ್ರನ್ ಸಿಂಗ್ ಮತ್ತು ಮ್ಯಾಕ್ಸ್ವೆಲ್ ಅಂತವ್ರಿಗೆ, ವಡೇರ್ ಅಂತವ್ರಿಗೆ ಈ ಲೆಫ್ಟ್ ಹ್ಯಾಂಡ್ ಸ್ಪಿನ್ ಅಂದ್ರೆ ಲೆಗ್ ಸ್ಪಿನ್ ಭಾಳ ತ್ರಾಸ ಆಗ್ತೈತಿ ಇವ್ರಿಗೆ. ಸೊ ಪ್ರತಿ ಸಲ ಇವ್ರು ಮ್ಯಾಚ್ ಗೆಲ್ಬೇಕಂತಾನೆ ಬರ್ತಾರೆ, ಒಂದು ಹೊಸ ಹುರುಪ್ನಾಗ ಬರ್ತಾರೆ, ಒಂದು ಹೊಸ ತಂಡ ಕಟ್ಕೊಂಡು ಬರ್ತಾರೆ. ಈ ವರ್ಷ ಆಕ್ಷನ್ಯಾಗ ಅತಿ ಹೆಚ್ಚು ಪರ್ಸ್ ಇವರ ತೊಗೊಂಡ್ ಬಂದಿದ್ರು. ಬಟ್ ಆದರೂ ನೋಡೋ ಪೇಪರಲ್ಲಿ, ಆನ್ ಪೇಪರ್ನಾಗ ಅಷ್ಟು ಅಟ್ರಾಕ್ಟ್ ಆಗುವಂಥ ಟೀಮ್ ಏನು ಕಟ್ಟಿಲ್ಲ ಇವರು. ಸೊ ಈ ವರ್ಷ ನನ್ನ ಪ್ರಕಾರ ಇವರಿಗೆ ಒಂದು ರೀತಿ ನಿರಾಶೆನೇ ಕಾಡ್ಬೋದು ಅನ್ಕೊಂತೀನಿ. ಬಟ್ ಎಲ್ಲರ ಹತ್ರ ಒಂದು ಪೊಟೆನ್ಷಿಯಲ್ ಪ್ಲೇಯರ್ ಅದಾರ. ಸೊ ಹೊಸ ಕ್ಯಾಪ್ಟನ್ ಈ ಶ್ರೇಯಸ್ ಐಯ್ಯರ್ ಅವರು ಒಂದು ಒಳ್ಳೆ ಟ್ಯಾಲೆಂಟೆಡ್ ಕ್ಯಾಪ್ಟನ್. ಇವ್ರು ಯಾವ ರೀತಿ ಟೀಮನ್ನು ಲೀಡ್ ಮಾಡ್ತಾರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮುಂದಿನ ಎಪಿಸೋಡ್ನಲ್ಲಿ ನಾವು ಆ, ಎಲ್ಲರ ನೆಚ್ಚಿನ strongest I P L team, one of the strongest I P L team Mumbai Indians ಬಗ್ಗೆ ಅನಲೈಸ್ ಮಾಡ್ತೀವಿ. ನಮಸ್ಕಾರ, ಜೈ ಹಿಂದ್.
And that has travelled too. It is not impossible anymore. Dream.